Fourteenth to seventeenth November. Hi friends, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ನಾನಿವತ್ತು ಬೆಂಗಳೂರಲ್ಲಿ ನಡೀತಾ ಇರೋ ಜಿ ಕೆ ವಿ ಕೆದಲ್ಲಿ ಕೃಷಿ ಮೇಳ ನಡೀತಾ ಇದೆ. ನವೆಂಬರ್ ಫೋರ್ಟೀನ್ತ್ ಇಂದ ಸೆವೆಂಟೀನ್ತ್ ವರೆಗೂ ಇರುತ್ತೆ. ರೈತರೆಲ್ಲರೂ ಯೂಸ್ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದು, ಅದಕ್ಕೂ ಮುಂಚೆ ನನ್ನ ವಿಡಿಯೋ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಸೊ ಬನ್ನಿ ಇವಾಗ.
ಆತ್ಮೀಯವಾದ ಸ್ವಾಗತ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ದಯ ವರ್ಗದವರು, ವಿದ್ಯಾರ್ಥಿಗಳು, ದೇಸಿ ಅಭ್ಯರ್ಥಿಗಳು ಸಭಾಂಗಣಕ್ಕೆ ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಗಳು ಕೂಡ ಏರ್ಪಡಿಸಲಾಗಿದೆ. ದಯಮಾಡಿ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಅನಿಮಲ್ ಹಸ್ಬೆಂಡ್ರಿ ಜಾನುವಾರುಗಳ ಮಳಿಗೆಗಳನ್ನು ವ್ಯವಸ್ಥೆ ಮಾಡಲಾಗಿದ್ದು, ನಲವತ್ತು ಹೈಟೆಕ್, ಇಪ್ಪತ್ತೈದು ಜಂಕ್ ಶೀಟ್ ಹಾಗೂ ಸಾವಯವ ಕೃಷಿಗಾಗಿ ಪ್ರತ್ಯೇಕ ಪೆವಿಲಿಯನ್ ಪ್ರಾಂಗಣವನ್ನು ಈ ಬಾರಿ ವ್ಯವಸ್ಥೆ ಮಾಡಲಾಗಿದೆ. ಈ ಬಾರಿ ಬಿಡುಗಡೆ ಮಾಡಿರುವ ನಾಲ್ಕು ತಳಿಗಳನ್ನು ಸಹ ತಾವು ಮೇಳದಲ್ಲಿ ಪ್ರತ್ಯಕ್ಷವಾಗಿ ವೀಕ್ಷಿಸುವ ಅವಕಾಶವನ್ನು ಕಲ್ಪಿಸಲಾಗಿದೆ.
ಮೊದಲನೇ ದಿವಸ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಬರ್ತಾ ಇದ್ದಾರೆ ಇನ್ನೂ. ಸೊ ನಾವು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನು ಉದ್ಘಾಟನೆ ಸಹ ಆಗಿಲ್ಲ, ಉದ್ಘಾಟನೆ ಇವಾಗ ಸ್ಟಾರ್ಟ್ ಆಗ್ತಾ ಇದೆ.
ಶುಷ್ಕ ಬೆಳೆಗಳಾದ ಅವರೆ, ಅಲಸಂದೆ, ಹುರುಳಿ ಬೆಳೆಗಳನ್ನು ಸಹ ತಾವು ಬೆಳೆ ಸಂಗ್ರಹಾಲಯದಲ್ಲಿ ನೋಡಬಹುದಾಗಿದೆ.
ಸೊ ನೋಡೋಣ. ವಾಯ್ಸ್.
ರೀಪರ್ ಇದು ಆ, ಕಳೆ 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 ಅಲ್ಲ, ಇದು ಹುಲ್ ಕಟ್ ಮಾಡೋ ಮಿಷನ್ ಮೇಡಮ್.
ಕಳೆ ತೆಗೆಯೋದು. ಹುಲ್ ಕಟ್ ಮಾಡೋ ಮಿಷಿನಾ?
ಹಾ
ಹೊಸ್ದಾಗಿ ಬಂದಿದ್ಯಾ?
ಇಲ್ಲ ಮ್ಯಾಮ್, ಇದು ತುಂಬಾ ಮೋರ್ ದನ್ ಟ್ವೆಂಟಿ ಇಯರ್ಸ್ ಅವ್ರ ಮೇಲೆ ಇದೆ ಇದು.
ಇಲ್ಲ,
ಇದು ನಿಮ್ಗೆ ಶಕ್ತಿ ಪಿ ಆರ್ ಮಾಡೋದು five H P five H P engine ಇದೆ ಇದು. ನಿಮ್ಗೆ ಆ, ರಾ- ಇದು ರಾ- ರಾಗಿ ಮತ್ತೆ ಯಾವುದೇ ಯಾವುದೇ ಬೆಳೆ ಆಗ್ಲಿ ಒಂದ್ ಇಷ್ಟುದ್ದ ಇಷ್ಟುದ್ದ ಮೇಲೆ ಇದೆ, ಅದನ್ನ ಕಟ್ ಮಾಡ್ಕೊಂಬೋದು ನೀವು.
ಕಟ್ ಮಾಡಿಕೊಂಡು. ಸೊ ಅದು ತೆನೆ ಸಪ್ರೇಟ್, ಇದು ಸಪ್ರೇಟ್ ಮಾಡುತ್ತಾ ಇಲ್ಲ
ಇಲ್ಲ ಇಲ್ಲ ಇಲ್ಲ, ನೀವು ತೆನೆ ಫಸ್ಟ್ ಸಪ್ರೇಟ್ ಆಗಿ ತೆನೆ ಸಪ್ರೇಟ್ ಏನ್ ಮಾಡಲ್ಲ ಮ್ಯಾಮ್. ಜಸ್ಟ್ ನಿಮ್ಗೆ ಗ್ರೌಂಡ್ ಹಾ ಗ್ರೌಂಡ್ ಇಂದ ನಿಮ್ಗೆ ಸಪ್ರೇಟ್ ಮಾಡುತ್ತೆ ಅಷ್ಟೇ.
ಕಟ್ ಆಗುತ್ತೆ, ಸಪ್ರೇಟ್ ಮಾಡುತ್ತೆ.
ಹಾ five five H P engine ಇದೆ.
Five H P. So ಇವಾಗ ಮೇಡಮ್ ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, ಅದೇ ಯಾವ ಥರ ಮಿಷಿನ್ ಅದು ಹೆಂಗೆ?
ಇದು ವೀಡರ್, ಇದು ವೀಡರ್, ಇದು ಪವರ್ ಟಿಲ್ಲರ್.
ಅಲ್ಲ, ಇದು ಏನಕ್ಕೆ, ಯಾವ ಏನಕ್ಕೆ ಯೂಸ್ ಮಾಡೋದು?
ಅಂದ್ರೆ ಕಳೆ ತೆಗಿಯೋಕೆ, ಕಳೆ ಕಳೆ ತೆಗಿಯೋಕೆ ಮಾಡ್ಕೊಬೋದು.
ಇದು ಕಳೆ ತೆಗೆಯೋದಕ್ಕೆ.
ಮತ್ತೆ ನೀವು ಹಿಂದೆಗಡೆ ಆ ಥರ ಅಟ್ಯಾಚ್ಮೆಂಟ್ಸ್ ಹಾಕೊಂಡ್ರೆ ನೀವು ಉ- ಉಳುಮೆನೂ ಮಾಡ್ಕೊಬೋದು, ಮತ್ತೆ ವೀಡಿಂಗ್ಸ್ ವೀಡಿಂಗ್ಸ್ ಮಾಡ್ಕೊಬೋದು.
ಹೌದಾ?
ಇದಕ್ಕೆ ರೋಟ್ರಿ ರೋಟ್ರಿ ಸಪೋರ್ಟ್ ಇದೆ ನೋಡಿ ಅಲ್ಲಿ ಅಲ್ಲಿದೆ.
ಓ, ಆಲ್ ಇನ್ ಒನ್ನು, ಕಳೆಗೂ ಆಗುತ್ತೆ.
ಹಾ, ಅಂದ್ರೆ ಸ್ಮಾಲ್ Farmers ಗೆ ಹೆಲ್ಪ್ ಆಗುತ್ತೆ.
ಹಾಂ, ಚಿಕ್ಕ ಚಿಕ್ಕ ರೈತರುಗಳಿಗೆ ತುಂಬ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ.
ಹಾ, ಲೋ ಕಮ್ಮಿ ಜಮೀನ್ ಇರೋರ್ಗೆ ಟ್ರ್ಯಾಕ್ಟರ್ಸು ಇದಕ್ಕೆ ರೆಕಮೆಂಡ್ ಮಾಡೋ ಬದಲು ಇದನ್ನ ರೆಕಮೆಂಡ್ ಮಾಡಿದ್ರೆ ಸಾಕಾಗುತ್ತೆ.
ಹಾಂ ಹಾಂ ಹಾಂ
ಸೊ ಗುಂಡ್ ಕಳೆ ತೆಗಿಯೋಕೆ ಮಾಡ್ಬೋದು.
ಏನೇನು ಯೂಸ್ಫುಲ್ಲು ಕಳೆ ತೆಗೆಯೋದಕ್ಕೆ ಮತ್ತೆ?
ಮತ್ತೆ ನೀವು ಆ ಥರ ಅಟ್ಯಾಚ್ಮೆಂಟ್ ಇದೆ ಅಲ್ವಾ, ನೋಡಿ ಅಲ್ಲೊಂದು ಅಟ್ಯಾಚ್ಮೆಂಟ್ ಇದೆ.
ಹಾಂ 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 ಹೌದು,
ಸೊ ಆ ಅಟ್ಯಾಚ್ಮೆಂಟ್ ಯೂಸ್ ಮಾಡಿಕೊಂಡು ನೀವು
ಗೆಯ್ಯೋ ಥರ, ಗೈಮೆ ಮಾಡೋ ಥರ.
ಹಾ ಪ್ಲೋಯಿಂಗು ಮಾಡ್ಬೋದು.
ಹಾಂ ಹಾಂ ಸೊ ಎಲ್ಲ
ಮತ್ತೆ ನೋಡಿ ಇಲ್ಲಿ ನಿಮಗೆ ಸಪೋರ್ಟ್ ಇದು ಸರ್, ನಿಮಗೆ ಇದು ಪಿ ಟಿ ಒ ಕೊಟ್ಟಿದ್ದೀವಿ, P T O P T O ಇದೆ ಇಲ್ಲಿ. ಸೊ ಇದಕ್ಕೆ ನೀವು ಕ ಇದು ಪುಲ್ಲಿ ಅಟ್ಯಾಚ್ ಮಾಡಿಕೊಂಡು ನೀವು ಮ- ಆ, ಈ ಕಡೆ ಒಂದು ಸಪೋರ್ಟ್ ಕೊಡ್ಕೊಬೇಕು. ಇದಕ್ಕೆ ಆಕ್ಚುಲಿ ನಾವು ಸಪೋರ್ಟ್ ಕೊಡಲ್ಲ, ಅದನ್ನ ನೀವು ಎಕ್ಸ್ಟರ್ನಲ್ಲಿ ಡೀಲರ್ ಹತ್ರ ಮಾಡಿಸ್ಕೊಂಡು ನೀವು ಪಂಪ್ ಹಾಕ್ಸ್ಕೊಂಡ್ರೆ ಅಲ್ಲಿ ನಿಮಗೆ ನೀವು ಔಷಧಿ ಕೂಡ ಹೊಡ್ಕೊಬೋದು.
ಹ್ಞೂ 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 ಇದೇನು ಯಾವ ಥರ ಪೆಟ್ರೋಲ್ದ ಏನು ಯಾವ ಥರ ಇದು?
ಮ್ಯಾಮ್ ಇದು seven H P seven H P ಇದು ಪೆಟ್ರೋಲ್ ಬರಲ್ಲ, ಡೀಸೆಲ್ ಬರುತ್ತಾ.
ಡೀಸೆಲ್ ಬರುತ್ತೆ.
ಹಾಂ, ಸೆವೆನ್ ಎಚ್ ಪಿಗೆ ಕೆಳಗೆ ಕಮ್ಮಿ ಬಂದರೆ ಆಗ ನೀವು ಪೆಟ್ರೋಲ್ಗೆ ಹಾಕೋ ಪೆಟ್ರೋಲ್.
ಎಷ್ಟಾಗ್ಬೋದು ಸರ್ ರೇಟೆಲ್ಲ ಎಷ್ಟು?
ಇದು ಮೂವತ್ತಾರು ಸಾವಿರ
ಅದು ಮೂವತ್ತಾರು ಸಾವಿರ.
ಈಗ ಹಾಟ್ ಸೆಲ್ಲಿಂಗ್ ಇದೆ ಇದೆ ಮ್ಯಾಮ್.
ಹಾಟ್ ಸೆಲ್ಲಿಂಗ್ ಇದೆ, ಮೂವತ್ತಾರು ಸಾವಿರ ಕೊಡ್ತಾರೆ, ಇಲ್ಲಾಂದರೆ ಮೂವತ್ತೆಂಟು ಸಾವಿರ ಆಗುತ್ತೆ.
ಹಾಂ
ಓಕೆ ಓಕೆ.
ಹ್ಞೂ ನೀವು ಏ ನೀವು ಏಕೆ ಆಮೇಲೆ ಆಲೂಗಡ್ಡೆ ಒಳಗಡೆ ಅದು ಇಂಟರ್ ಕಲ್ಟಿವೇಷನ್ ಮಾಡ್ಬೇಕಾದ್ರೆ ಅಡಿಕೆ ಗಿಡದಲ್ಲಿ ಅದೆಲ್ಲ ಪಾತಿ ಮಾಡೋದಕ್ಕೆಲ್ಲ ಮಾಡ್ಬೋದು.
ಸೊ ಅದೇ ಸಣ್ಣ ಸಣ್ಣ ರೈತರುಗಳಿಗೆ ತುಂಬ ಉಪಯೋಗ. ಹಾಂ ಹಾಂ ಹ್ಞೂ ಹೌದೌದು ಹೌದೌದು ಉಪಯೋಗ ಆಗುತ್ತೆ.
ಟ್ರೈಲರ್, ಸಣ್ಣ ಟ್ರೈಲರ್ ಬರ್ತದೆ, ಒಂದೂವರೆ ಟ ಐನೂರು ಕೆ ಜಿ ಕೆಪಾಸಿಟಿ ಟ್ರೈಲರು, ಅದು ಹಾಕೊಂಡು ನೀವು ಓಡಿಸ್ಬೋದು.
ಸಣ್ಣ ಟ್ರೈಲರ್. ಹಾಂ ಹಾಂ ಅದೇ ಸಣ್ಣ ಸಣ್ಣ ರೈತರುಗಳಿಗೆ ತುಂಬ ಉಪಯೋಗ ಆಗುತ್ತೆ.
ಹಾಂ, ಸಣ್ಣ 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 ರೇಟ್ಗಳಿಗೆ.
ಇದು ಬಂದ್ಬಿಟ್ಟು ಒಂದು sixteen H P power tiller D I ಅಂತಾರೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಇದು ಹದಿನಾರು ಎಚ್ ಪಿ ಸೆಲ್ಫ್ ಇದೆ, ಸೀಟ್ ಕೊಟ್ಟಿರ್ತೀರಿ. ಸೀಟ್ ಕೊಟ್ಕೊಂಡು ನಾಲ್ಕು ಕಡೆ ಅಗಲ ಅಡಿಕೆ ತೋಟದಲ್ಲಿ ಓಡಿಸ್ಬೋದು, ಕೆಸರು ಗದ್ದೆ ಮಾಡ್ಬೋದು, ಬರಿ ಗದ್ದೆನೂ ಓಡಿಸ್ಬೋದು, ಕಬ್ಬಿನ ಗದ್ದೆಯಲ್ಲಿ ನೀವು ಉಲ್ಟಾ ಹಾಕೊಂಡು ಕಬ್ಬಿನ ಗದ್ದೆಯಲ್ಲಿ, ಬಾಳೆ ಗಿಡದಲ್ಲಿ ಎಲ್ಲದರಲ್ಲೂ ಇದರಲ್ಲೂ ಎಲ್ಲ ಅಟ್ಯಾಚ್ಮೆಂಟ್ಸು ಹಾಕ್ಬೋದು ನೀವು.
ಹಾಂ ಹಾಂ ಕೆಸರು ಗದ್ದೆ ಮಾಡ್ಬೋದು. ಹಾಂ ಹಾಂ ಸರಿ ಸರಿ. ಹಾಂ ಹಾಂ
Sprayer, water pump, generator, trailer, ಆಲ್ಟರ್ನೇಟ್ರು ಎಲ್ಲ ಹಾಕೊಂಡು ಯೂಸ್ ಮಾಡ್ಬೋದು.
ಹಾಂ ಹ್ಮ್
ಸೊ ಟ್ರ್ಯಾಕ್ಟರ್ ಯಾರು ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತಂದ್ರೆ ಅವ್ರು ಇದನ್ನ ಅಫೋರ್ಡ್ ಇದು ಅಫೋರ್ಡ್ ಮಾಡ್ಕೊಬೋದು.
ಅವರಿಗೆಲ್ಲ
ಒಂದು ಫಾರ್ಮರ್, ನಾನೊಂದು ಫಾರ್ಮರ್, ನನ್ನ ಬೆಳೆಗೆ ಏನು ಬೇಕೋ ನಾನು ಅಟ್ಯಾಚ್ಮೆಂಟ್ಸ್ ನಾನು ಮಾಡ್ಕೋಬೇಕು.
ಹೌದೌದು
ಆ ಥರ ನಾವು you utilise ಮಾಡ್ಕೋಬೋದು. ಆಮೇಲೆ ಭತ್ತ ಎಗರಾಕ್ಬೇಕಾದ್ರೆ ಫ್ಯಾನ್ ಹಾಕ್ಕೊಂಡು ಭತ್ತ ಎಗರಾಕ್ಬೋದು.
ಹೌದಾ?
ಹೌದು, ಅದನ್ನು ಮಾಡ್ಬೋದು.
ಹ್ಮ್
ಚಾಪ್ ಕಟ್ರ್ ಹಾಕೋಬೋದು.
ಸೊ ಹಿಂದೆಗಡೆ ಅಟ್ಯಾಚ್ಮೆಂಟ್ಸ್ ಎಲ್ಲ ಇದೆ.
ಬೆಲ್ಟ್ ಡ್ರೈವ್ ಬೆಲ್ಟ್ ಡ್ರೈವ್ ಬರ್ತದೆ. ಬೆಲ್ಟ್ ಆಪ್ಷನ್ಸ್ ಇದೆ, ನಾವು ಮಾಡ್ಕೋಬೇಕಷ್ಟೇ.
ತುಂಬಾ ಆಪ್ಷನ್ಸ್ ಇದೆ. ಹ್ಮ್ ಮಾಡ್ಕೋಬೇಕಷ್ಟೆ.
ಅಷ್ಟೇ.
ಚಿಕ್ಕ ರೈತರುಗಳು
ಆ ಥರ ಇಲ್ಲ, ನಾರ್ಮಲ್ ಯಾವ ಎಲ್ಲ ವರ್ಗೂ ಬರುತ್ತೆ
ಏನೇನು ಉಪಯೋಗಿಸಿ ಯಾವ್ಯಾವ ತರ ಬಳಸ್ಕೋಬಹುದು?
ಮೇಡಮ್. ಇದು ಬಂದು ನಿಮಗೆ ಆ, ಇವಾಗ ಶುಂಠಿಲೆಲ್ಲ ಬೋದೆಡ್ಸ್ಬೋದು.
ಶುಂಠಿಲಿ? ಹಾ
ಹಾ, ಅಂದ್ರೆ ಸಾಲ್ ಮಾಡ್ಬೋದು. ಆಮೇಲೆ ಕಬ್ಬು, ಕಬ್ಬಲ್ಲಿ ನೀವು ಸಾಲ್ ಮಾಡ್ಬೋದು ಇದು.
ಹಾ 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 ಹಾ
ಆಮೇಲೆ ಟಿಲ್ಲರಿಂಗು ಮಾಡುತ್ತೆ,
ಹಾ ಹಾ ಶುಂಠಿ ಕಬ್ಬನ್ನೆಲ್ಲ ಸಾಲ್ ಮಾಡೋದಕ್ಕೆ ಉಪಯೋಗ ಆಗುತ್ತೆ.
ಸಾಲ್ ಮಾಡುತ್ತೆ. ಆಮೇಲೆ ಟಿಲ್ಲಿಂಗು ಬರುತ್ತೆ.
ಹಾ ಹಾ ಹಾ
ಅದು ಬಿಟ್ರೆ ನೀವು ಇದು ಇದು ಬಂದು ಜಸ್ಟ್ ಟಿಲ್ಲಿಂಗ್ ಅಷ್ಟೇ, ಟಿಲ್ಲರ್ ಯೂಸ್ ಮಾಡ್ಬೋದು, ಅಂದ್ರೆ ಕಲ್ಟಿವೇಟ್ಗೆ ಅಷ್ಟೇ.
ಹಾ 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 ಹಾ
ಇದ್ರಲ್ಲಿ ಬಂದು ಬ್ಯಾಕ್ ರೋಟ್ರಿ ಏನ್ ಬರಲ್ಲ. ಇಲ್ಲಿದೆ ನೋಡಿ, ಇದು ಬ್ಯಾಕ್ ರೋಟ್ರಿ.
ಓಕೆ ಓಕೆ ಓಕೆ
ಇದು ಸಾಲ್ ಮಾಡ್ಬಿಟ್ಟು, ಅಂದ್ರೆ ರೋಟ್ರಿ ಅಲ್ಲದೆ ಮಣ್ಣು ಸಾಲ್ ಮಾಡುತ್ತೆ.
ಅದೇ ಅದೇ ಅದೇ. ಹಾ ಹಾ
ಸೊ ಇದಕ್ಕೆ ನೀವು ಅಟ್ಯಾಚ್ಮೆಂಟ್ ಬರುತ್ತೆ.
ಹ್ಮ್ ಹ್ಮ್
ರೋಟ್ರಿ ಅಲ್ದೇನೆ ಈ ವೀಲು ವೀಲ್ ತಗೊಂಡ್ಬಿಟ್ಟು ಈ ತರ ಬ್ಲೇಡ್ಸ್ ಬರ್ತವೆ, ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಈ ಹಿಂದ್ಗಡೆ ನಿಮಗೆ ಈ ಕುಂಟೆ ಆ ತರ ಎಲ್ಲ ಅಟ್ಯಾಚ್ಮೆಂಟ್ ಬರುತ್ತೆ.
ಹ್ಮ್ ಹ್ಮ್ ಹಾ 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 ಓಕೆ, ಇದೆಲ್ಲ ಎಷ್ಟಿದೆ ಸರ್ ರೇಟ್ ಎಲ್ಲ?
ಮೇಡಮ್, ಇದು ಬಂದು ನಿಮಗೆ ಒಂದ್ ಲಕ್ಷ ಇದೆ.
ಒಂದು ಲಕ್ಷ.
ಸಬ್ಸಿಡಿಲಿ ಜನರಲ್ಗೆ ಐವತ್ತು ಸಾವಿರ ಅಪ್ರೂವ್ಡ್ ಇದೆ, ಎಸ್ ಸಿ ಎಸ್ ಟಿಗೆ ಹತ್ತು ಸಾವಿರ.
ಹಾ ಹಾ ಎಸ್ ಎಸ್
ಹೌದು
ಇದೆಲ್ಲ ಅದೇ ತರನಾ? ಒಂದೊಂದು ಒಂದೊಂದು ತರ ಇದೆಯಾ ಅಥವಾ ಎಲ್ಲ ಒಂದೇ ತರನಾ?
ಹೌದು, ಎಲ್ಲ ಒಂದೇ ತರ.
ಎಲ್ಲ ಒಂದೇ ತರ.
ಹಾ, ಇವೆಲ್ಲ ಡೀಸೆಲ್, ಆಮೇಲೆ ಪೆಟ್ರೋಲ್.
ಹಾ ಹಾ ಪೆಟ್ರೋಲು ಇದೆ.
ಹೌದು, ಇದೆಲ್ಲ ಪೆಟ್ರೋಲ್.
ಹಾ ಹಾ ನೋಡ್ತಾ ಇರ್ಬೋದು ನೀವು, ಈ ಕಡೆ ಕಾಣಿಸ್ತಾ ಇರೋದೆಲ್ಲ ಪೆಟ್ರೋಲ್ದಂತೆ. ಹಾ
ಇದು ಪೋರ್ಟಬಲ್ ಸ್ಪ್ರೇಯರ್ ಅಂತ.
ಓಕೆ.
ಇದು ನೀವು ಇದೆಲ್ಲ ಅಪ್ ಟು ನಿಮಗೆ ಒಂದು ಐವತ್ತಡಿ ಏರಿಯಾವರೆಗೂ ಸ್ಪ್ರೇ ಮಾಡೋಕ್ಕೆ ಎಲ್ಲಾನು ಆ, ಇದು ಕೆಮಿಕಲ್ ಮಿಕ್ಸಿಂಗ್ ಮಾಡಿ ಒಂದು ಕಡೆ ಇಟ್ಕೊಂಡು ಆ ಒಂದು ಇಪ್ಪ ಐವತ್ತು ಅಡಿವರೆಗೂ ಸ್ಪ್ರೇ ಮಾಡ್ಬೋದು.
ಹಾ ಹಾ ಹಾ
ಹೌದು, ಐವತ್ತಡಿ ಅರವತ್ತು ಅಡಿವರೆಗೂ ನಾವು ಗನ್ ಎತ್ಕೊಂಡು ಸ್ಪ್ರೇ ಮಾಡ್ಬೋದು.
ಐವತ್ತಡಿವರೆಗೂ ಸ್ಪ್ರೇ ಮಾಡ್ಬೋದು. ಹಾ, ಔಷಧಿಗಳನ್ನ ಗಿಡಗಳಿಗೆ, ಅದೇ ಚಿಕ್ಕ ಚಿಕ್ಕ ರೈತರುಗಳಿಗೆ ತುಂಬಾ ಉಪಯೋಗ ಆಗುತ್ತೆ.
ಹಾಂ ಹೌದು, ರೈಟ್. ಚಿಕ್ಕ ಚಿಕ್ಕ ರೈತ ಅಂದರೆ ಅಪ್ ಟು ಒಂದು ನೂರು ಅಡಿ ಒಳಗೆ ಇರುತ್ತಲ್ಲ ಏರಿಯಾ, ಅದಕ್ಕೆ ನಾವು ಇದು ಮಾಡ್ಕೋಬೋದು.
ಹಾ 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 ಹಾ
ಇದೇ ಆಗುತ್ತೆ ಯಾವುದು ಪೆಟ್ರೋಲ್ ಪೆಟ್ರೋಲ್ ಇಂಜಿನ್ಗೆ ಹಾಕ್ಕೊಂಡು ಇದು ಮಾಡ್ಬೋದು. ನೆಕ್ಸ್ಟ್ ತೋರಿಸ್ತೀನಿ, ಅಲ್ಲಿ ಫಿಟ್ ಆಗಿದೆ, ಅದು ತೋರಿಸ್ತೀನಿ. ಇದು ಟ್ರ್ಯಾಕ್ಟರ್ ಮೌಂಟೆಡ್ ಟ್ರ್ಯಾಕ್ಟರ್ಗೆ ಟ್ರ್ಯಾಕ್ಟರ್ ಔಟ್ಪುಟ್ ಶಾಫ್ಟ್ ಬರುತ್ತಲ್ಲ, ಅದಕ್ಕೆ ಫಿಟ್ ಮಾಡಿ ಕೆಲವರು ಯೂಸ್ ಮಾಡ್ತಾರೆ.
ಹಾ ಹ್ಮ್ ಹ್ಮ್
ಅದು forty C forty C I three fifty three C I three ಅಂತ ಅದೆಲ್ಲ ಟ್ರ್ಯಾಕ್ಟರ್ಗೆ ಎಲ್ಲ ಮಾಡ್ಬೋದು ಅವೆಲ್ಲ.
ಹ್ಮ್
ಇನ್ನು ಇನ್ನೆಲ್ಲ ಇವು ರೇಂಜ್ ಇದು ಪೋರ್ಟಬಲ್
ಇದು ಹೆಂಗೆ ಸರ್ ಇವಾಗ ನಾವು ಆರ್ಡರ್ ಮಾಡ್ಬೇಕಂದ್ರೆ ಯಾವ ತರ ಆರ್ಡರ್?
ಅಲ್ಲ, ಆರ್ಡ್ರ್ ಮಾಡ್ಬೇಕಂದ್ರೆ ನಿಮಗೆ ಯಾವ ತಾಲೂಕಲ್ಲಿ ನಮ್ಮ ಡೀಲರ್ಸ್ ಇರ್ತಾರೆ ಎಲ್ಲ ಕಡೆನೂ.
ಹಾ, ಡೀಲರ್ಸ್ ಇರ್ತಾರೆ.
ನಮ್ಮ ಡೀಲರ್ಸ್ ಇರ್ತಾರೆ, ಡಿಸ್ಟ್ರಿಬ್ಯೂಟರ್ಸ್ ಇರ್ತಾರೆ.
ಹ್ಮ್
ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡ್ಬೋದು. ನೀವು ನಿಮ್ಗೆ ಏನೋ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಮ್ಮದು ಟೋಲ್ ಫ್ರೀ ನಂಬರ್ ಇದೆ. ಈ ನಂಬರ್ಗೆ ಕಾಲ್ ಮಾಡಿದ್ರೆ ಅದು ರಿಗಾರ್ಡಿಂಗ್ ಡಿ ಏರಿಯಾದು ಡೀಲರ್ ಎಕ್ಸಿಕ್ಯೂಟಿವ್ ಅವ್ರದ್ದಾಗಲಿ, ಆ ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ಗೂ ನಂಬರ್ ಕೊಡ್ತಾರೆ.
ಓಕೆ. ಹಾ, ಒಂದೊಂದು ಏರಿಯಾಗೂ ಒಬ್ಬೊಬ್ರು ಡೀಲರ್ ಇರ್ತಾರೆ ನಿಮ್ಮ ಹತ್ರ. ಸೊ ಅವ್ರು ನಿಮಗೆ ಇನ್ಫಾರ್ಮ್ ಮಾಡ್ತಾರೆ. ಓಕೆ.
ಇದಕ್ಕೆ ಕಾಲ್ ಮಾಡಿದ್ರೆ ಎಕ್ಸಿಕ್ಯೂಟಿವ್ ನಂಬರ್ ಕೊಡ್ತಾರೆ.
ಹ್ಮ್
ಎಕ್ಸಿಕ್ಯೂಟಿವ್ ಹೇಳ್ತಾರೆ, ನಿಮ್ಮ ಏರಿಯಾಗೆ ಇಂಥ ಡೀಲರು ಇಂಥ ಸಪ್ಲೈ ಮಾಡ್ತೀರಿ ಅಂತ. ಡೀಲರ್ ಡೀಲರ್ ನೇಮು ಡೀಟೇಲ್ಸ್ ಎಲ್ಲ ಅವ್ರಿಗೂ ಕಮ್ಯುನಿಕೇಟ್ ಮಾಡ್ತೀರಿ ರೈತರ ಬಗ್ಗೆ, ಡೀಲರ್ಗೂ.
ಕೊಡ್ತಾರೆ. ಹಾ ಹಾ ಹಾ
ಆಮೇಲೆ ರೈತರಿಗೂ ಕಮ್ಯುನಿಕೇಟ್ ಮಾಡಿ, ಇಂಥ ಡೀಲರ್ ಹತ್ರ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ಪ್ರೈಸಿಂಗ್ ಎಲ್ಲ ಮಾತಾಡಿ ತಗೊಳ್ಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದೆಲ್ಲ ಸ್ಪ್ರೇಯರ್, ಇದು ಕೋಲ್ಡ್ ಫಾಗಿಂಗ್ ಸ್ಪ್ರೇಯರ್ಸ್ ಅಂತ.
ಏನಕ್ಕೆ ಸ್ಪ್ರೇ? ಗಿಡಗಳಿಗೆ ಔಷಧಿಗಳ ಸ್ಪ್ರೇ.
ಗಿಡಗಳಿಗೆ ಒಂದು ಆಲ್ಟ್ರಾ ಇದು ಬರುತ್ತೆ ಮ್ಯಾಮ್.
ಹಾ ಹಾ
ಅಂದರೆ ಜಾಸ್ತಿ ಥಿಕ್ನೆಸ್ ಕಡಿಮೆ ಬರುತ್ತೆ ಸ್ಪ್ರೇ, ಆಲ್ಟ್ರಾ ಥಿಕ್ನೆಸ್ ಬರುತ್ತೆ, ಮೈಕ್ರಾನ್ಸಲ್ಲಿ ಬರುತ್ತೆ ಇದು.
ಹಾ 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 ಹಾ
ಇವೆರಡು ಕೋಲ್ಡ್ ಫಾಗಿಂಗ್ ಸ್ಪ್ರೇಯರ್ಸ್. ಇದು ಬಂದ್ಬಿಟ್ಟು ಫಾಗರ್ ಫಾಗರ್ ಮಿಷಿನ್ ಅಂತ. ಇದೆಲ್ಲ ಮುನ್ಸಿಪಾಲ್ಟಿಗೆಲ್ಲನೂ ನಾವು ಇದು ಇದು ಮಾಡ್ತಿಲ್ಲ
ಹ್ಮ್ ಹ್ಮ್ ಆ ತಗ್ಲಾಕೊಂಡ್ ಮಾಡೋದಾ?
ಮೇಡಮ್. ಇದು ಶೋಲ್ಡರ್ ಪ್ಯಾಕಿಂಗ್.
ಅದೇ ಪೆಟ್ರೋಲ್ ಆ ಥರದ್ದು ಏನಾದ್ರು ಇದೆಯಾ?
ಇಲ್ಲ, ಇದು ಬಂದ್ಬಿಟ್ಟು ನಾವು ಮುನ್ಸಿಪಾಲ್ಟಿ ಎಲ್ಲಾನು ಇದು ಮಲೇರಿಯಾ, ಡೆಂಗ್ಯೂಗೆಲ್ಲಾನು ಏರಿಯಾಗಳಲ್ಲಿ ಹೊಡಿತಾರಲ್ಲ ಸ್ಮೋಕ್ ಟೈಪು ಇದು.
ಹಾ ಹಾ ಕರೆಕ್ಟ್, ಗೊತ್ತಾಯ್ತು ಗೊತ್ತಾಯ್ತು. ಹಾ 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 ಹಾ
ಅದು ಅವ್ರದ್ದು ಯಾವುದೋ ಕೆಮಿಕಲ್ ಹಾಕ್ತಾರೆ, ಆಮೇಲೆ ಪೆಟ್ರೋಲು ಇದೆಲ್ಲ ಹಾಕಿ ಇದು ಮಾಡ್ತಾರೆ.
ಹಾ ಹಾ ಹಾ
ಸೊ ಅದು ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರೆ, ಏರಿಯಾ ಏರಿಯಾಗೂ ಫಾಗಿಂಗ್ ಮಾಡ್ತಾರೆ, ಫಾಗಿಂಗ್ ಮಿಷಿನ್ ಅದು.
ಓಕೆ ಓಕೆ. ಹಾ ಹಾ ಹ್ಮ್
ಇದು ಚೆನ್ನಾಗಿದೆ ಮೇಡಮ್, ಇದು ಮಾಡ್ಕೋಬೋದು ನಿಮಗೆ.
ಹ್ಮ್ ಹ್ಮ್
ಆಮೇಲೆ ಇದು.
ಲಕ್ಷ್ಮಣ್ ಫಲ, ಲಕ್ಷ್ಮಣ್ ಫಲ ಇದು. ಇದು ಬಂದು ರಾಮ್ ಫಲ. ಇದು ಮರ ಅಂಜೂರ ಅಂತೆ. ಇದು ಚೆಸ್ನಟ್, ಚೆಸ್ನಟ್ ಅಂತೆ. ಇದು ನೋನಿ, ನೋನಿ ಕೋಕೋ.
ಅವಳಿಗೆ ಕೊಟ್ಟೇ ಇಲ್ಲ, ಕೊಟ್ಟು ಮುರಿದೋಯ್ತು.
ಹಾ ಹೌದು, thank you.
ಒಂಚೂರು ತೆಳ್ಳಗ್.
ಎಲ್ಲ ಎಷ್ಟು
ಲೇಬಲ್ ಇದೆ ಗ್ಲಾಡಿಯೋಲಸ್.
ಇದು ಫುಲ್ ಎಲ್ಲ ರೇಷ್ಮೆ ಇದೆ. ವಿವಿಧ ತಳಿಗಳು. ಚಿಲ್ಡ್ರನ್ಸ್ ಡೇ ಇತ್ತ ನೋಡಿ, ಎಲ್ಲಾ ಸ್ಟೂಡೆಂಟ್ಸ್ ಬಂದಿದ್ದಾರೆ, ಮಕ್ಕಳೆಲ್ಲ. ಇಲ್ಲಿ ನೋಡಿ, first step first step second step ಆ ತರ ತೋರಿಸ್ತೀನಿ ನೋಡಿ. ನೋಡಿ, ಇದು ಫಸ್ಟ್ ಸ್ಟೆಪ್ಪು. ರೇಷ್ಮೆ ಹುಳುಗಳು ಯಾವ ತರ ಇರುತ್ತೆ ನೋಡಿ. ಇದು ಮೊದಲನೇ ಸ್ಟೆಪ್ಪು ನೋಡಿ. ಎರಡನೇ ಸ್ಟೆಪ್ ಅಲ್ಲಿ ಈ ತರ ಬಂದಿರುತ್ತೆ. ಅದೇ ತರ ಮೂರನೇ ಸ್ಟೆಪ್ಪಿಗೆ ಹೋದ್ರೆ ಇನ್ನು ಎಷ್ಟು ದಪ್ಪ ಆಗಿದೆ ನೋಡಿ. ನೋಡಿ, ನಾಲ್ಕನೇ ಸ್ಟೆಪ್ ಅಲ್ಲಿ ಇನ್ನು ಆಲ್ರೆಡಿ ಓಡಾಡ್ತಾ ಇದೆ ಸ್ವಲ್ಪ.
ಪ್ರತಿ ಸ್ಟೆಪ್ಪಲ್ಲಿ ಇನ್ನೂ ದೊಡ್ಡದಾಗ್ತಿದೆ. ನೋಡಿ ಇಲ್ಲಿ ಇಷ್ಟೊಂದು ಧಾನ್ಯಗಳು ನಾವು ತಿಂತೀವಾ? ಎಲ್ಲಿ ತಿಂತೀವಿ? ಎಷ್ಟು ತರ ಇದೆ ನೋಡಿ. ನವಣೆಯ ರೆಕ್ಕೆ ಬೀನ್ಸ್ ಅಂತೆ, ಹುರುಳಿಕಾಳು, ಕಸ್ ಕಸ್ ಏನು ಕುಸುಬೆ ನೋಡಿ ಇಲ್ಲಿದೆ ಕುಸುಬೆ. ಕುಸುಬೆನಲ್ಲೇ ಬೇರೆ ಬೇರೆ ತರ ಇದೆ. ಜೋಳದಲ್ಲಿ ಎಷ್ಟು ವಿಧ ಇದೆ ನೋಡಿ. ಹೆಸರು ಕಾಳಲ್ಲಿ ಎರಡ್ ಮೂರ್ ತರ, ಉದ್ದಿನ ಕಾಳು ಆಗಿರ್ಬೋದು, ಸಾಮು ಎಷ್ಟು ಇದೆ ಅಪ್ಪ, ಎಲ್ಲ ತಿನ್ಬೇಕು. ಎಷ್ಟೊಂದು ಎಲೆನೇ ಇಲ್ಲ, ಬರೀ ಹೂವನೇ ಕಾಣಿಸ್ತಾ ಇದಾವೆ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಾರೆ ನೋಡಿ. ವಾವ್, ಸಖತ್ತಾಗಿದೆ. ಇದೆಲ್ಲ ತರಕಾರಿ, ಕೋಸು, ಮೂಲಂಗಿ.
ಮಳೆ ಜೋರ.
ಬಿಸಿಲಿಲ್ಲ ಅಂತ ಎಲ್ಲ ಬಗ್ಬಿಟ್ಟವ್ರೆ.
ಲಾಂಗ್ ಬೀನ್ಸು ನಮ್ಮ ಕಡೆ ಜಾಸ್ತಿ ಬೆಳೆಸಲ್ಲ, ನಮ್ಮ ತುಮಕೂರು ಕಡೆ. ಈ ಕಡೆ ಎಲ್ಲ ಇರುತ್ತೆ, ಮಾರ್ಕೆಟ್ಗಳಲ್ಲೆಲ್ಲ ನೋಡಿರ್ತೀವಲ್ಲ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪಲ್ಯ ಮಾಡಿದ್ರೆ ಸೂಪರ್ ಆಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಬೇಕರಿ ತರಬೇತಿನ ಕೊಡ್ತಾ ಇದ್ದಾರೆ ಅಂತ ಇಲ್ಲಿ ಹದಿನಾಲ್ಕು ವಾರ ಅಂತ ಹೇಳ್ತಾ ಇದ್ದಾರೆ. ಯಾವ್ದ್ಯಾವ ಥರದ್ದು ಯಾವ್ದ್ಯಾವ್ದ್ರಿಂದ ಮಾಡೋದನ್ನ ಎಲ್ಲ ಸಹ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ.
ಇನ್ನೇನೇನಿದೆ ಅಲ್ಲಿ?
ಈ ಕಡೆ ಬನ್ನಿ ಮೇಡಮ್, ಮುಂದೆ ಬನ್ನಿ. ಅಲ್ಲಿಂದ ಕೊಡಬೇಡಿ ಶಬ್ರಿನ್, ಈ ಕಡೆ ಕರ್ಕೊಳ್ಳಿ.